ಮೈಸೂರು ಜಿಲ್ಲೆಯ ಸಾಲಿಗ್ರಾಮ ತಾಲೂಕಿನ ಮಿರ್ಲೆ ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ಮತ್ತು ಅಲ್ಲಿನ ಸಾರ್ವಜನಿಕರಿಗೆ ಯಾವುದೇ ರೀತಿಯ ಮರ್ಯಾದೆ ನೀಡುತ್ತಿಲ್ಲ ಎಂದು ಪಿಡಿಒ ಸಂದೀಪ್ ವಿರುದ್ಧ ಅಲ್ಲಿನ ಗ್ರಾಮಸ್ಥರು ಮತ್ತು ಸಾರ್ವಜನಿಕರು ವಾಗ್ದಾಳಿಯನ್ನು ನಡೆಸಿದ್ದಾರೆ. ಸಾಮಾನ್ಯ ಸಭೆಯಲ್ಲಿ ಸಾರ್ವಜನಿಕರು ಗ್ರಾಮ ಪಂಚಾಯಿತಿಯ ನಾಲ್ಕು ತಿಂಗಳ ಲೆಕ್ಕ ಕೇಳಿದ್ರೆ ಪಂಚಾಯಿತಿ ಸದಸ್ಯರು ನಿಮ್ಮ ಫೋನ್ ಸ್ಪೀಕರ್ ಆಫ್ ಮಾಡಿ ಎಂದು ಉಡಾಫೆ ಮಾತನಾಡ್ತಾರೆ. ಜನರು ನಮ್ಮ ಮೇಲೆ ಅನುಮಾನ ಪಡುವಂತಾಗಿದೆ. ಪಂಚಾಯಿತಿಗೆ ಬರುವ ರೈತರು ಮತ್ತು ಸಾರ್ವಜನಿಕರಿಗೆ ಸರಿಯಾದ ರೀತಿಯಲ್ಲಿ ಈ ಸ್ವತ್ತಿನ ಸೌಲಭ್ಯವನ್ನು ನೀಡುತ್ತಿಲ್ಲ ಎಂದು ಪಿಡಿಒ ವಿರುದ್ಧ ಅಸಮಾಧಾನವನ್ನು ವ್ಯಕ್ತಪಡಿಸಿದ ಗ್ರಾಮ ಪಂಚಾಯಿತಿ ಸದಸ್ಯ ಅಣ್ಣಯ್ಯನವರು.
ಸರ್, ಈ ಸತ್ಗೆ ಎಲ್ಲರೂ ಈ ಸತ್ ಯಾಕೆ ಮಾಡಿಲ್ಲ ಅಂತಂದರೆ ನೀವು ಹೋಯ್ತಾರ ಅಂತ ಇವ್ರು ಹೇಳೋದು, ಅವ್ರು ಪ ಸದಸ್ಯರುಗಳು ಬರ್ತಾ ಇಲ್ಲ, ಈ ಸತ್ ಕೊಡೋಕ್ಕಿಲ್ಲ ನಾವು, ಅವ್ರು ಬಂದು ಓನ್ ಬೇಡ ಈ ಸತ್ ಕೊಡೋಕ್ಕೆ ಅಂತ. ಸರಿ, ಇದಪ್ಪ ಮಿ ತುರ್ತು ಸಭೆ ತುರ್ತು ಸಭೆ ಎರಡು ದಪ್ಪ ಕರೆದ್ರು ಸರ್. ತುರ್ತು ಸಭೆ ಸಾಮಾನ್ಯ ಸಭೆ ನಾಲ್ಕು ನಾಲ್ಕು ತಿಂಗಳಾಗೋದ್ರಿಂದ ಎರಡು ದಪ್ಪ ತುರ್ತು ಸಭೆ, ತುರ್ತು ಸಭೆಗೆಲ್ಲ ಸಾಮಾನ್ಯ ಸಭೆ ಕರೀರಿ, ನಾಲ್ಕು ತಿಂಗಳಾಗದೆ ತುರ್ತು ಸಭೆ ಯಾಕೆ ಕರೀತಾ ಇದ್ದೀರಿ? ಏನೋ ಅರ್ಜೆಂಟ್ ಇದ್ದರೆ ಸ್ವಾತಂತ್ರ್ಯ ದಿನಾಚರಣೆ ತುರ್ತು ಸಭೆ ಕರೆದು ಹೋಗಿದ್ದು, ಅದು ಊರು ಗ್ರಾಮದ ಅಂತ ತುರ್ತು ಸಭೆ. ಸಾಮಾನ್ಯಕ್ಕೆಲ್ಲ ಸಾಮಾನ್ಯ ಸಭೆ ಕರೀರಿ, ನಾಲ್ಕು ತಿಂಗಳಾಗದಂದರೆ ನಾವು ಅಧ್ಯಕ್ಷರು ಹೇಳ್ಬೇಕು ಅಂತ ಪಿ ಡಿ ಒ ಅಂತಾರೆ, ಪಿ ಡಿ ಒ ಹೇಳ್ಬೇಕು ಅಂತ ಅಧ್ಯಕ್ಷ ಹೇಳ್ತಾರೆ. ಇವರು ಇವು ಅವ್ರ ಮೇಲೆ ಇವ್ರು ಹೇಳ್ತಾರೆ, ಇವ್ರ ಮೇಲೆ ಅವ್ರು ಹೇಳ್ತಾರೆ. ಆ ಹೇಳೋದ್ರಿಂದ ಇವತ್ತು ಸಭೆ ಸಭೆಯಿಂದ ರದ್ದು ಮಾಡ್ಯವ್ರೆ. ನಾಲ್ಕು ಗಂಟೆಗೆ ಅಂತಾರೆ. ಅವ್ರು ಹೇಳಿ ಹೇಳ್ದಾಗ ನಾವು ಕುಣಿಯೋಕೆ ಕೆಲಸ, ನಾವು ಇಷ್ಟು ಜನ ಸರ್ ಅನ್ನ ನೀರಿಂದ ಬಂದು ಇನ್ನು ನಾಲ್ಕು ಗಂಟೆ ಕೊಡ್ತಾರೆ, ಇನ್ನೂ ಹೋಗಿಲ್ಲ.
ನಾವೀಗ ಆಲೇ ಆರು ತಿಂಗಳಾಯ್ತು ಮೀಟಿಂಗ್ ಸಾಮಾನ್ಯ ಸಭೆ ಆಗಿ. ಸಾಮಾನ್ಯ ಸಭೆ ಇವತ್ತು ಕರೆದಿದ್ರು. ನಾವು ಬಂದಿದ್ದಕ್ಕೆ ಇನ್ನು ಆಗ್ಲಿಂದ ಎರಡು ಮೂರು ತಿಂಗಳಿಂದ ಒಬ್ರಿಗೂ ಈ ಸತ್ ಕೊಡೋದಿಲ್ಲ, ಅಳತೆಗೆ ಬರೋದಿಲ್ಲ, ಯಾವುದಕ್ಕೂ ಬರೋದಿಲ್ಲ. ನಾವು ಮೊದಲು ಸಾಮಾನ್ಯ ಸಭೆ ಆಗಬೇಕು ಸಭೆ ಆಗಬೇಕು ಅಂತಲೇ ಹೇಳ್ಕೊಂಬತ್ತವ್ರೆ. ಇವತ್ತು ಬಂದಿದ್ದಕ್ಕೆ ನಮ್ಮ ಜಮಾ ಖರ್ಚು ಕೇಳಿದ್ದಕ್ಕೆ ಕೊಡ್ತಾ ಇಲ್ಲ ಸರ್. ಅವರು ಫಸ್ಟು ಫೋನ್ ತೆಗ್ದಿಡಿ ಅಂತ ಕೇಳಿ
ಫೋನ್ ಯಾಕೆ ತೆಗೆದಿಡಬೇಕು ಅಂತ ಕೇಳ್ತಾರೆ.
ನಾವು.
ಅವರು. ನೀವು ಎಲ್ಲರಿಗೂ ಸ್ಪ್ರೆಡ್ ಮಾಡ್ತೀವಿ.
ಯಾರು ಕೇಳ್ದವ್ರು ಯಾರು?
P D O P D ಒನೇ ಕೇಳಿದ್ದು ನಾವು.
P D O
ಪಿ ಡಿ ಒ ಹೆಸರು?
ಪಿ ಡಿ ಹೆಸರು ಸಂದೀಪ್.
ಇಲ್ಲಿ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾಯಿದ್ದಾರೆ?
ಅವ್ರು ಈಗ ಒಂದು ಎರಡು ವರ್ಷ ಏನಾಯ್ತು, ಎರಡು ವರ್ಷ ಆಯ್ತು.
ಮೂರು ವರ್ಷ ಆಗಿರ್ಬೇಕೇನೋ, ಎರಡು ವರ್ಷ.
ಕೊಡಬೇಕು ಅಂದರೆ ನೀವು ಎಲ್ಲರಿಗೂ ಸ್ಪ್ರೆಡ್ ಮಾಡ್ತೀರಾ, ಹಂಗೆ ಮಾಡ್ತೀರಾ, ಹಿಂಗೆ ಮಾಡ್ತೀರಾ, ಜಮಾ ಖರ್ಚೆಲ್ಲ ಹಾಕ್ತೀರಾ ಅಂತ. ನೀವು ನ್ಯಾಯವಾಗಿ ನಡೆದಿದ್ರೆ ಯಾಕೆ ಸರ್ ಹಾಕ್ತಾರೆ? ನೀವೆಲ್ಲ ಕರೆಕ್ಟಾಗಿ ನ್ಯಾಯಶಿಸ್ತಾಗಿ ನಡೆದಿದ್ದೀರಲ್ಲ, ತೋರಿಸಿ ಅಂದರು. ಅದನ್ನು ತೋರಿಸ್ತಿಲ್ಲ ಸರ್.
ಏನು ತೋರ್ಸಕ್ಕೆ ಕೇಳಿದ್ರಿ ನೀವು?
ಜಮಾ ಖರ್ಚು ಕೊಡಿ ನಮಗೆ ಅಂತಂದ್ರೆ ಕೊಡ್ತಾ ಇಲ್ಲ,
ಜಮಾ ಖರ್ಚು ಸಾಮಾನ್ಯ ಸಭೆಯಲ್ಲಿ ಜಮಾ ಖರ್ಚಾಗಿ ಕೇಳಿದ್ರೆ ಅವರು ಮೊಬೈಲ್ ಕೊಡಿ ಅಂತ ಕೇಳ್ತಾವ್ರೆ.
ಕೊಡ್ತಾ ಇಲ್ಲ.
ಮೊಬೈಲ್ನ ಕೊಟ್ಬಿಡ್ಬೇಕಂತೆ, ಸ್ವಿಚ್ ಆಫ್ ಮಾಡಿ ಆಮೇಲೆ ಕೊಡ್ತೀನಿ ಅಂತವ್ರೆ.
ಮೊಬೈಲ ಸ್ವಿಚ್ ಆಫ್ ಮಾಡಿ ಮಡಗಿ ಆಮೇಲೆ ಕೊಡ್ತೀವಿ ಅಂತ.